Hi friends, welcome back to my channel Be Happy. ಇವತ್ತು ನಾವು ಸೂಪರ್ ಆಗಿರುವಂಥ ಹೊಸ ರುಚಿಯಾಗಿರುವಂಥ ಇನ್ನೊಂದು ಹೊಸ ದೋಸೆನ ಟ್ರೈ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋಕ್ಕೂ ಕೂಡ ತುಂಬಾ ಸುಲಭವಾಗಿರುತ್ತೆ, ಏನು ಅಷ್ಟೊಂದು ಪ್ರೋಸೆಸಿಂಗ್ ಇಲ್ಲ. ಸೊ ತಡ ಮಾಡದೆ ಇದು ಯಾವುದು ದೋಸೆ, ಹೇಗೆ ಮಾಡೋದು, ಯಾವುದರಿಂದ ಮಾಡೋದಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇವತ್ತು ಇನ್ನೊಂದು ವೆರೈಟಿ ಆಗಿರೋಂತಹ ದೋಸೆ ಮಾಡೋಣ. ಆ ದೋಸೆಗೆ ನಾನು ತಗೊಂಡಿರುವಂತಹ ವಸ್ತುಗಳಂದರೆ ನೋಡಿ, ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಇದು ನಾರ್ಮಲ್ ರೇಷನ್ ಅಕ್ಕಿ, ನೀವು ಯಾವ ಅಕ್ಕಿ ಆದರೂ ಯೂಸ್ ಮಾಡ್ಕೋಬಹುದು. ಒಂದು ಐದರಿಂದ ಆರು ಗಂಟೆಗಳ ಕಾಲ ಅಕ್ಕಿನ ನೆನೆಸ್ಕೋಬೇಕು. ಅಕ್ಕಿ ನೆನೆಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವೀಟ್ ಕಾರ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕಾರ್ನ್ ಫುಲ್ಲು ಅದ್ರ ಬೀಜಗಳನ್ನೆಲ್ಲ ಬಿಡಿಸ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಮೂರು ಒಣ ಮೆಣಸಿನ್ಕಾಯಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದಿಷ್ಟನ್ನು ಏನು ಮಾಡಬೇಕಂದ್ರೆ, ನಾವು ಯಾವಾಗ ದೋಸೆ ಮಾಡಬೇಕು ಅಂತ ಅಂದ್ಕೊಳ್ತೀವಲ್ವ, ಅದಕ್ಕೆ ಅಟ್ಲೀಸ್ಟ್ ಒನ್ ಅವರ್ ಮುಂಚೆ ಇದಿಷ್ಟನ್ನು ಚೆನ್ನಾಗಿ ರುಬ್ಬಬೇಕು. ಇದನ್ನೇನು ನೈಟ್ ಓವರ್ ನೈಟ್ ಫರ್ಮೆಂಟಿಗೆ ಇಡಬೇಕು ಅಂತೆಲ್ಲ ಏನಿಲ್ಲ, ಮಾಮೂಲಿ ದೋಸೆ ಥರ ದಿಢೀರಾಗಿ ಮಾಡ್ಕೋಬಹುದು. ಈಗ ಈ ಅಕ್ಕಿ, ಜೋಳ, ಜೀರಿಗೆ, ಒಣಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಉಪ್ಪು ಇದಿಷ್ಟನ್ನು ಹಾಕಿ ನುಣ್ಣಗೆ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಬರ್ತೀನಿ.
ಇವಾಗ ತಯಾರಾಗಿದೆ ನೋಡಿ, ಎಲ್ಲ ನೀಟಾಗಿ ರುಬ್ಕೊಬಂದಿದ್ದೀನಿ. ಇದು ಒಂದು ಫಾರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಈಗ ಸ್ವಲ್ಪ ಒಂದು ಸ್ವಲ್ಪ ಬಿಡ್ತೀನಿ, ಅದು ಒಂಚೂರು ಸೆಟ್ ಆಗಲಿ. ಏನು ಫರ್ಮೆಂಟ್ ಆಗೋ ಅಗತ್ಯ ಇಲ್ಲ, ಸುಮ್ಮನೆ ಒಂದು ಸ್ವಲ್ಪ ಜ ಅದು ಸೆಟ್ ಆಗಲಿ ಅಂತ ಅಷ್ಟೇ. ಆಮೇಲೆ ಖಾರ ಖಾರವಾಗಿ ಟೇಸ್ಟಿಯಾಗಿರುವಂತಹ ಕಾರ್ನ್ ದೋಸೆ ಮಾಡ್ಕೊಳ್ಳೋಣ. ಹಿಟ್ಟನ್ನು ರುಬ್ಬಿಟ್ಟು ಒನ್ ಅವರ್ ಆಗಿದೆ. ಈಗ ಸೂಪರ್ ಟೇಸ್ಟಿಯಾಗಿರುವಂಥ ದೋಸೆ ಮಾಡ್ಕೊಳ್ಳೋಣ. ನಾರ್ಮಲ್ ದೋಸೆ ಹೇಗೆ ಮಾಡ್ಕೊಳ್ತೀವೋ ಹಾಗೆಯೇ ಇದನ್ನು ಮಾಡ್ಕೋಬೋದು. ಕ್ರಿಸ್ಪಿಯಾಗೂ ಬರುತ್ತೆ, ಸಾಫ್ಟಾಗಿ ಕೂಡ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ದೋಸೆ ಮಾಡಿಕೊಂಡು ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಒಂದು ಲಿಡ್ನ ಕ್ಲೋಸ್ ಮಾಡಿದ್ರೆ ದೋಸೆ ಘಮ ಘಮ ಅಂತ ರೆಡಿ ಆಗುತ್ತೆ. ಅದೇನೇ ಸೈಡೆಲ್ಲ ಎದ್ದೇಳ್ತಾ ಇದೆ ನೋಡಿ. ಈಗ ಇದನ್ನು ತಿರುಗಿಸ್ತಾ ಇನ್ನೊಂದು ಸೈಡ್ ಕೂಡ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಎರಡು ಸೈಡು ಕ್ರಿಸ್ಪಿ ಆದರೆ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ಸೂಪರ್ ಟೇಸ್ಟಿ ಆಗಿರೋಂಥ ಕಾರ್ನ್ ದೋಸೆ ರೆಡಿಯಾಗಿದೆ. ಚಟ್ನಿ ಪುಡಿ ಮತ್ತು ತುಪ್ಪದ ಜೊತೆ ಸಖತ್ತಾಗಿರುತ್ತೆ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ನಿಮ್ಮನೇಲಿ ಕೂಡ ಸ್ವೀಟ್ ಕಾರ್ನ್ಸ್ ಇದ್ದರೆ ಮರೀದೆ ಈ ರೀತಿಯಾಗಿರುವಂಥ ಕಾರ್ನ್ ದೋಸೆ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.